ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಣದಲ್ಲಿ ಇಟ್ಟಿದ್ದ ಭತ್ತ ಹಾಗೂ ಹುಲ್ಲಿಗೆ ಬೆಂಕಿ ತಗುಲಿ ಸುಮಾರು ಒಂದೂವರೆ ಲಕ್ಷದ ಬೆಳೆ ನಾಶವಾದ ಘಟನೆ ಸಿದ್ದಾಪುರ ತಾಲೂಕಿನ ಅಕ್ಕುಂಜಿಯಲ್ಲಿ ನಡೆದಿದೆ. ಮಾರಿಯಾ ಪುಟ್ಟ ಗೊಂಡ ಎನ್ನುವವರಿಗೆ ಸೇರಿದ ಜಮೀನಿನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಸುಮಾರು ಅರವತ್ತರಿಂದ ಎಪ್ಪತ್ತು ಚೀಲ ಭತ್ತ ಹಾಗೂ ಹುಲ್ಲು ಬೆಂಕಿಗೆ ಆಹುತಿಯಾಗಿದೆ. ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಭರತ್ ಕಲ್ಯಾಣ್ಪುರ ಅವರು ಭೇಟಿ ನೀಡಿ ಸುದ್ದಿ ಪ್ರತಿನಿಧಿ ಚಾನೆಲ್ಗೆ ಮಾಹಿತಿ ನೀಡಿದ್ದಾರೆ.
ದುಡ್ಡಿನ ಮುಖನ ನೋಡಕ್ಕೆ ಮಾಡ್ತಾರೆ. ಅದೇನು ಮಾಡ್ತಾರೆ ಮಾಡ್ಕೊಂಡು ಕೊಡ್ತೀನಿ ನೀವು ಇದು ಮಾಡ್ಕೊಂಡು ಮಾಡ್ಕೊಳ್ರಿ. ಸರಿ, ಆಪ್ತೀರಿ ಆಪ್ತೀರಿ ಅಂತ ಮಾಡಲ್ಲ.
ಮಾತಾಡ್ರಿ, ಹೇಳ್ರಿ.
ಕರೆಂಟ್ ಶಾರ್ಟ್ ಆಗಿ ಬೆಂಕಿ ಬಿದ್ದು ಒಂದು ಐನೂರರೆ ಕೆ ವಿ ಸುಟ್ಟೋಗಿದೆ.
ವರ್ಷನೂ ಇದೇ ಥರ ಪ್ರತಿ ವರ್ಷ
ಒಂದು ಎಪ್ಪತ್ತು ಚೀಲ ಭತ್ತ ಸುಟ್ಟೋಗಿದೆ.
ಪ್ರತಿ ವರ್ಷನೂ ಇದೇ ಥರ ಆಗ್ತಾ ಇದೆ.
ಪ್ರತಿ ವರ್ಷನೂ ಹೀಗೆ ಆಗ್ತದೆ.
ಯಾವ ಲೈನ್ ಹೇಳಿದ್ರೆ ಯಾರು ಇದು ಮಾಡಲ್ಲ,
ಅದ್ರ ಬಗ್ಗೆ ಗಮನ ಕಾಣೋದಿಲ್ಲ,
ಅದನ್ನ ಮತ್ತೆ ಹೇಳ್ತಾರೆ, ಅಲ್ಲಿಗೆ ಬಿಡ್ತಾರೆ ಅದನ್ನ.
ತಗೋಲ್ಲ, ತೆಗಿಯಕ್ ಬರಲ್ಲ ತೆಗಿಯಕ್ ಬರಲ್ಲ ಅಂತಾರೆ ಲೈನು.
ಬಿಡ್ತಾರೆ. ಈಗ ನೋಡ್ರಿ, ನಮ್ಮ ರೈತರದ ಐನೂರು ಹೊರೆ ಸುಟ್ಟೋಗೈತೆ, ಐನೂರರೆ ಕೆ ವಿ ಮತ್ತೊಂದು ಎಪ್ಪತ್ತರಿಂದ ಎಂಬತ್ತು ಚೀಲ ಭತ್ತ.
ರೈತರದ್ದು ಐದ್ನೂರ ಕೆ ಊಟ ಮಾಡೋದೇ ಭತ್ತ, ಸಾವಿರ ಸೂಡು ಹುಲ್ಲು, ತೋಟ ಗೀಟ ಎಲ್ಲ ಸುಟ್ಟೋಗಿದೆ.
ಹಾಂ, ಈಗ ದನಕರಿಗೆ ಅವ್ರಿಗೆ ಹುಲ್ಲಿಲ್ಲ. ಹಾಂ,
ತೋಟದ ಬೈಕೆ ಬೇಕಾಯ್ತು.
ಅದು ಮಾರ್ಯಾ ಪುಟ್ಟ, ಮಾರ್ಯಾ ಪುಟ್ಟಗೊಂಡ
ಹೇಳಿ ಸರ್ ಇವಾಗ.
ಅಕ್ಕಂಜಿ ಗ್ರಾಮದ ಮಾರ್ಯಾ ಪುಟ್ಟ ಅವ್ರದ್ದು ಕರೆಂಟ್ ಶಾರ್ಟಿಂದಾಗಿ ಒಕ್ಲು ಕೆ ವಿ ಪೂರ್ತಿ ಸುಟ್ಟೋಗಿದೆ, ಐನೂರು ಹೊರೆ ಕೆ ವಿ.
ಅದೇ ಪಕ್ಕ ತೋಟ ಇತ್ತು, ತೋಟಕ್ಕೂ ಇತ್ತು, ತೋಟಕ್ಕೂ ಅಡಿಕೆ ಗಿಡಕ್ಕೆಲ್ಲ ಇದಾಗಿದೆ ಅಂತ ಇದು ಮಾಡು.
ಅದು ಪಕ್ಕ ತೋಟನೂ ಸುಮಾರು ಗರ್ತೋಗಿದೆ, ಎಪ್ಪತ್ತು ಚೀಲ ಭತ್ತ ಅಷ್ಟು ಪೂರ್ತಿ ಸುಟ್ಟು ಇದಾಗಿದೆ. ಭತ್ತದ ಅಷ್ಟು ಇದು ಹಿಡಿಬೇಡ.